ನಮಸ್ಕಾರ ವೀಕ್ಷಕರೇ, ಮಿಸ್ಟರ್ ಪ್ರೈಮ್ ಮಿನಿಸ್ಟರ್, ಈಗಲಾದರೂ ದೇಶದ ಪ್ರಶ್ನೆಗೆ ಉತ್ತರಿಸುವಿರಾ? The nation wants to know ಸಮಕಾಲೀನದ ವಿಶೇಷ ಸರಣಿಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಪ್ರಧಾನಮಂತ್ರಿಗಳೇ, ತಾವು ತಮ್ಮ ಈ 2024ರ ಚುನಾವಣಾ ಪ್ರಚಾರದಲ್ಲಿ ಮಾಡಿರುವಂತಹ ಸಾಧನೆಗಳ ಪಟ್ಟಿಯನ್ನು ಹೇಳಬೇಕಾದ್ರೆ ಕಿಂಚಿತ್ತೂ ಆತ್ಮಸಾಕ್ಷಿ ಇಲ್ಲದೆ ಕೋವಿಡ್ನಲ್ಲಿ ನೀವು ಮಾಡಿದಂತಹ ಸಾಧನೆಗಳು ಜಗತ್ತಿನಲ್ಲೇ ಐತಿಹಾಸಿಕವಾದದ್ದು ಅಂತಂದ್ಬಿಟ್ಟು ತಾವು, ತಮ್ಮ ಪಕ್ಷ ಎಲ್ಲರೂ ಕೂಡ ಕೊಚ್ಕೊಳ್ತಾ ಇದ್ದೀರಿ. ಆದರೆ ಕೋವಿಡ್ನಿಂದ ಈ ದೇಶ ಸುಮಾರು 1.5-2 ವರ್ಷಗಳ ಕಾಲ ತತ್ತರಿಸ್ತಿರ್ಬೇಕಾದ್ರೆ ತಾವು ಅನುಸರಿಸಿದಂಥ ನೀತಿ, ತಾವು ಬೋಧಿಸಿದ ಮೌಢ್ಯ, ತಾವು ತೋರಿಸಿದ ಬೇಜವಾಬ್ದಾರಿ, ಇದರಿಂದ ಭಾರತ ಅತಿದೊಡ್ಡ ಹಾನಿಯನ್ನು ಅನುಭವಿಸ್ತು. ಹಾಗೂ ಇಡೀ ಜಗತ್ತಿನಲ್ಲೇ ಕೋವಿಡ್ನಿಂದ ಸತ್ತವರ ಸಂಖ್ಯೆಯಲ್ಲಿ ಅತಿ ಹೆಚ್ಚು ಜನ ಸತ್ತದ್ದು ಭಾರತದಲ್ಲಿ, ಅಂದಾಜು 35ರಿಂದ 40 ಲಕ್ಷ. ಇದು ಲ್ಯಾನ್ಸೆಟ್ ಅನ್ನುವಂತಹ ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಹೊಂದಿರುವ, ಜಾಗತಿಕ ಮನ್ನಣೆಯನ್ನು ಹೊಂದಿರುವಂತಹ ಒಂದು ಮೆಡಿಕಲ್ ಸಂಸ್ಥೆ ವರದಿ ಮಾಡಿರುವಂಥದ್ದು. ಇದನ್ನು ನೀವು ಇದುವರೆಗೂ ಕೂಡ ಅಂಕಿಅಂಶಗಳ ಪುರಾವೆ ಸಮೇತ ನಿರಾಕರಿಸಿಲ್ಲ. ಆದರೂ ಕೂಡ ಕೋವಿಡ್ ಇಲ್ಲದೆ, ಮೋದಿಯವರು ಇರಲಿಲ್ಲ ಅಂತಂದರೆ, ಈ ಕೋವಿಡ್ ಬಂದಿದ್ದರೆ ಈ ದೇಶ ಬೇರೆಯವರು ಪ್ರಧಾನಮಂತ್ರಿ ಆಗಿದ್ದರೆ ದೇಶ ಹಾಳಾಗೋಗ್ತಿತ್ತು ಅನ್ನುವಂಥ ಒಂದು ಮಾತುಗಳನ್ನು ತಾವು ಯಾವುದೇ ಬಗೆಯ ಪಶ್ಚಾತ್ತಾಪವಿಲ್ಲದೆ ಮಾತಾಡ್ತಿದ್ದೀರಿ. ಕೋವಿಡ್ ಪ್ರಾರಂಭ ಆದ ನಂತರದಲ್ಲಿ ಅದನ್ನ ಹೆಂಗೆ ಕೋಮುವಾದಕ್ಕೆ ಬಳಸ್ಕೊಂಡ್ರಿ, ಅದನ್ನ ಹೆಂಗೆ ಮೌಢ್ಯವನ್ನು ಪ್ರಚೋದನೆ ಮಾಡೋದಕ್ಕೆ ಬಳಸ್ಕೊಂಡ್ರಿ, ಇವೆಲ್ಲ ಆಮೇಲೆ ಮಾತಾಡೋಣ. ಪ್ರಧಾನವಾಗಿ ತಮ್ಮ ಹೆಗ್ಗಳಿಕೆ ತಾವು ಹೇಳ್ಕೊಳ್ತಾ ಇರೋದು ಇಡೀ ಜಗತ್ತಿಗೆ, ಇಡೀ ದೇಶಕ್ಕೆ ನೀವು ಚುನಾವಣೆಯ ಪ್ರಚಾರದ ಭಾಗವಾಗಿಯೂ ಕೂಡ ಹೇಳ್ತಿರೋದೇನಪ್ಪ ಅಂತಂದರೆ, ಇಡೀ ದೇಶದ ಜನರಿಗೆ ಉಚಿತವಾಗಿ ಕೋವಿಡ್ ವ್ಯಾಕ್ಸಿನ್ಗಳನ್ನು ಸಕಾಲದಲ್ಲಿ ಕೊಟ್ಟು ಈ ದೇಶವನ್ನು ಉಳಿಸಿದ್ವಿ. ಇದು ನಿಜವ. ಸ್ವಲ್ಪ ಇದರ ಬಗ್ಗೆ ನಾವು ಕೋವಿಡ್ ಕಾಲಘಟ್ಟದಲ್ಲಿ 2020, 21, 22ರಲ್ಲಿ ಸಾಕಷ್ಟು ಇದರ ಬಗ್ಗೆ ಸಮಕಾಲೀನದ ಸರಣಿಗಳನ್ನು ಮಾಡಿದ್ವಿ. ತಾವುಗಳು ವೀಕ್ಷಕರದನ್ನು ನೋಡಿರಬಹುದು. ಸ್ವಲ್ಪ ನಾವು ಇದನ್ನು ನೆನಪು ಮಾಡ್ಕೊಳ್ಳೋಣ. 2019ರ ಡಿಸೆಂಬರ್ನಲ್ಲಿ ಚೈನಾದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕೋವಿಡ್ನ ಸೋಂಕು ಕಾಣಿಸ್ಕೊಳ್ತು. ಭಾರತದಲ್ಲಿ ಕೇರಳದಲ್ಲಿ ಚೈನಾದಿಂದ ಬಂದಂಥ ಒಬ್ಬ ವೈದ್ಯಕೀಯ ವಿದ್ಯಾರ್ಥಿ ಜನವರಿ 30ನೇ ತಾರೀಕು ಅವರಲ್ಲಿ ಸೋಂಕು ಕಾಣಿಸ್ಕೊಳ್ತು. ಮಾರ್ಚ್ 23ಕ್ಕೂ ಕೂಡ, ಮಾರ್ಚ್ 23ರಷ್ಟೊತ್ತಿಗಾಗಲೇ ಅಮೇರಿಕಾದಲ್ಲಿ ದೊಡ್ಡ ಮಟ್ಟದಲ್ಲಿ ಕೋವಿಡ್ ವ್ಯಾಪಿಸ್ಕೊಂಡಿತ್ತು. ಆಗ ಅಮೇರಿಕಾದ ಅಧ್ಯಕ್ಷ ಟ್ರಂಪ್ ಭಾರತಕ್ಕೆ ಬಂದಿದ್ದರು. ಆ ಭಾರತಕ್ಕೆ ಬಂದಂಥ ಅವರನ್ನು ಆಹ್ವಾನಿಸುವ ಸಭೆ ಸಮಾರಂಭ ಮಾಡುವ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಕೋವಿಡ್ ಹಬ್ಬಿತು. ಮಾರ್ಚ್ 23ಕ್ಕೂ ಕೂಡ ನಮ್ಮ ದೇಶಕ್ಕೆ ಕೋವಿಡ್ ಬಂದಿಲ್ಲ ಅಂತಲೇ ತಮ್ಮ ಸರ್ಕಾರ ಅಧಿಕೃತವಾಗಿ ವಾದಿಸ್ತಿತ್ತು. ಇದ್ದಕ್ಕಿದ್ದಾಗೆ ಮಾರ್ಚ್ 24ಕ್ಕೆ ಕೋವಿಡ್ ಲಾಕ್ಡೌನ್ನ ಅನೌನ್ಸ್ ಮಾಡಿದ್ರಿ.
ಆ ಲಾಕ್ಡೌನು ಎಷ್ಟು ಅವಿವೇಕದಿಂದ ಕೂಡಿತ್ತು ಅಂತಂದರೆ, ಎಲ್ಲೆಲ್ಲಿಯವರು ಅಲ್ಲಲ್ಲೇ ಅವ್ರ ಹೊಟ್ಟೆಪಾಡೇನು, ದಿನನಿತ್ಯ ಕೆಲಸ ಮಾಡಿ ಕೂಲಿ ಮಾಡಿ ಬದುಕೋರು, ಅವರು ಹೊಟ್ಟೆಪಾಡೇನು, ಅವ್ರಿಗೆ ಬೇರೆ ವ್ಯವಸ್ಥೆ ಏನು, ಯಾವುದರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದಿರಾ ಒಂದು ರೀತಿ ಇಡೀ ಜಗತ್ತಿಗೆ ಆದರ್ಶವಾಗುವಂತಹ ರೀತಿಯಲ್ಲಿ ಕೋವಿಡನ್ನು ನಿಗ್ರಹಿಸ್ತಿದ್ದೀನಿ ಅನ್ನೋ ರೀತಿ ನೀವು ಭಾಷಣ ಮಾಡಿದ್ರಿ. ಅದೇ ಸಮಯದಲ್ಲಿ ಕೋವಿಡ್ಗೆ ಜಾಗಟೆ ಬಡಿದ್ರೆ ಕೋವಿಡ್ ವೈರಾಣು ಸತ್ತೋಗುತ್ತೆ, ದೀಪ ಬೆಳಗಿದ್ರೆ ಕೋವಿಡ್ ವೈರಾಣು ಸತ್ತೋಗುತ್ತೆ ಅಂತೇಳಿ ತಮ್ಮ ಮಂತ್ರಿಮಂಡಲದಲ್ಲಿದ್ದಂಥವ್ರು, ಆವಾಗ ಸದಾನಂದ ಗೌಡರು ಕೂಡ ತಮ್ಮ ಮಂತ್ರಿಯಾಗಿದ್ದರು, ಅವರಂತೂ ತರಂಗಾಂತರಗಳು, ಜಾಗಟೆ ಬಡಿದ್ರೆ ಅದರ ತರಂಗಾಂತರಗಳಿಂದ ಸತ್ತೋಗುತ್ತೆ ಕೋವಿಡ್ ವೈರಾಣು ಅಂತಂದರು. ತಮ್ಮ ಇನ್ನೊಬ್ಬ ಮಂತ್ರಿಗಳು go corona go, go corona go ಅಂತಂದ್ಬಿಟ್ಟು ನಾವು ಕೂಗಾಡಿದ್ರೆ ಹೋಗ್ಬಿಡುತ್ತೆ ಅಂತಂದರು. ಇಡೀ ಭಾರತದಾದ್ಯಂತ ತಾವು ಕೊಟ್ಟಂಥ ಕರೆಗೆ ಎಲ್ಲ ಜನ ಮನೆ ಮುಂದೆ ಬಂದು ಜಾಗಟೆಯನ್ನು ತಮಟೆಯನ್ನು ಬಡಿದು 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 ಎಂಥ ಹಾಸ್ಯಾಸ್ಪದವಾದಂಥ ಭಾರತವನ್ನು ನೀವು ಮಾಡಿಬಿಟ್ರಿ ಅಂತಂದರೆ ಇವತ್ತಿಗೂ ಕೂಡ ಜಗತ್ತು ನಮ್ಮನ್ನು ನೋಡಿ ನಗುತ್ತೆ. ಇದಲ್ಲದಿರ ಜೂನ್ ತಿಂಗಳು 2020ರ ಜೂನ್ ತಿಂಗಳು ಬರುವಷ್ಟೊತ್ತಿಗೆ ತಮ್ಮ ಪರಮ ಮಿತ್ರ ರಾಮದೇವ್ ಅವರು ಆಯುರ್ವೇದವನ್ನು ಬಳಸಿಕೊಂಡು ಒಂದು ರೀತಿಯಾದಂಥ ದೇಹದೊಳಗಡೆ ಇಮ್ಯುನಿಟಿಯನ್ನು ಬೂಸ್ಟ್ ಮಾಡುವಂತಹ ಯಾವುದೋ ಒಂದು ಔಷಧಿ ಕಂಡಿಡಿದ್ವಿ ಅಂತ ಹೇಳಿ ಅದಕ್ಕೆ ಕೊರೋನಿಲ್ ಅಂತ ಹೆಸರಿಟ್ಟರು. ಆ ಕೊರೋನಿಲ್ ಔಷಧಿ ಒಂದು ವ್ಯಾಕ್ಸಿನ್ ಅನ್ನುವ ರೀತಿ ಅವರು ಪ್ರಚಾರ ಮಾಡೋಕ್ಕೆ ಶುರು ಮಾಡಿದಾಗ ಒಂದು ಸರ್ಕಾರವಾಗಿ ಈ ರೀತಿ ಮೌಢ್ಯಕ್ಕೆ ನೀವು ಪ್ರಚೋದನೆಯನ್ನು ಕೊಡ್ದಿರ ಅದನ್ನು ನಿಗ್ರಹಿಸಬೇಕಾಗಿತ್ತು. ಆದರೆ ಆ ಕರೋನಿಲ್ ಬಿಡುಗಡೆಯ ಸಂದರ್ಭದಲ್ಲಿ ತಮ್ಮ ಮಂತ್ರಿಮಂಡಲದ ಇಬ್ಬರು ಮಂತ್ರಿಗಳು, ಆಗಿನ ವೈದ್ಯಕೀಯ ಮಂತ್ರಿ ಹರ್ಷವರ್ಧನ್ ಮತ್ತು ಹೈವೇ ಮಂತ್ರಿ ನಿತಿನ್ ಗಡ್ಕರಿ ಇಬ್ಬರೂ ಕೂಡ ಅದಕ್ಕೆ ಒಂದು ಅಧಿಕೃತವಾದಂಥ ಮನ್ನಣೆಯನ್ನು ಕೊಟ್ಟರೆ. ಹರಿಯಾಣ ಸರ್ಕಾರ, ಬೇರೆ ಬೇರೆ BJP ಸರ್ಕಾರ ಕೋಟ್ಯಾಂತರ ರೂಪಾಯಿ ಅವರಿಂದ ಖರೀದಿಯನ್ನು ಮಾಡಿದ್ರು. ಅದಾದಮೇಲೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನು ಸುಪ್ರೀಂ ಕೋರ್ಟ್ಗೆ ಹೋಗಿ ಇದನ್ನು ಪ್ರಶ್ನೆ ಮಾಡಿದಾಗ ಅದನ್ನು ನಿಲ್ಲಿಸಿದ್ರು. ಇವತ್ತು ಆ ಕೇಸು ಏಪ್ರಿಲ್ 10ನೇ ತಾರೀಕು ನಾಳೆ ಮತ್ತೆ ಬರಲಿದೆ. ರಾಮದೇವ್ ಅವರು ಏನದಕ್ಕೆ ಸಮಜಾಯಿಷಿ ಕೊಡ್ತಾರೆ ನೋಡಬೇಕಾಗಿದೆ. ಇದು ಮುಂದುವರೆದು ವ್ಯಾಕ್ಸಿನ್ ಮಾಡುವುದಕ್ಕೆ ಪ್ರಯತ್ನಗಳು ಶುರುವಾಯಿತು. ನಮ್ಮ ದೇಶದಲ್ಲಿ ಸಿರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಮತ್ತು ಕೋವ್ಯಾಕ್ಸಿನ್ನ ಉತ್ಪಾದನೆ ಮಾಡುವಂತಹ ಹೈದರಾಬಾದ್ನ ಸಂಸ್ಥೆ, ಇವೆರಡು ಸಂಸ್ಥೆಗೆ ಸರ್ಕಾರವೇ ದುಡ್ಡು ಕೊಡ್ತು. 3,500 ಕೋಟಿ, 4,000 ಕೋಟಿ ರೂಪಾಯಿ ಅವರಿಗೆ ದುಡ್ಡು ಕೊಟ್ಟು ವ್ಯಾಕ್ಸಿನ್ ಕಂಡುಹಿಡಿಯುವುದಕ್ಕೆ ಉತ್ತೇಜನವನ್ನು ಕೊಡ್ತು. ನಿಧಾನಕ್ಕೆ ಜಗತ್ತಿನಲ್ಲೆಲ್ಲ ಕಡೆ ವ್ಯಾಕ್ಸಿನ್ ಇಲ್ಲದೇನೆ ಒಂದು ಹಂತ ಒಂದು ಪೀಕ್ಗೆ ಹೋಗಿ ಅದರ ತರ್ಕದ ಭಾಗವಾಗಿಯೇ ಕೋವಿಡ್ನ ಸಂಖ್ಯೆ ಕಡಿಮೆ ಆಗ್ತಾ ಆಗ್ತಾ ಬಂತು. ಆಗಸ್ಟು ಸೆಪ್ಟೆಂಬರ್ ಅಷ್ಟೊತ್ತಿಗೆ ನಮ್ಮ ದೇಶದಲ್ಲೂ ಕೂಡ ಕೋವಿಡ್ ಪ್ರಭಾವ ಕಡಿಮೆ ಆಯಿತು. ಆದರೆ ಅಕ್ಟೋಬರ್ ವೇಳೆಗೆ ಎರಡನೇ ಅಲೆ ಜಗತ್ತಿನಾದ್ಯಂತ ಶುರುವಾಗಿತ್ತು. ಆ ಎರಡನೇ ಅಲೆಯ ಸೂಚನೆಗಳು ಭಾರತದಲ್ಲೂ ಕಾಣ್ತಿದೆ ಅನ್ನೋದು ಅಂತ ಒಂದು ಇದಕ್ಕೋಸ್ಕರನೇ ಈ ವೈರಾಣುಗಳನ್ನು ಅಧ್ಯಯನ ಮಾಡಿ ಈ ವೈರಾಣು ಮ್ಯೂಟೇಷನ್ ಆಗ್ತವೆ, ಅದು ರೂಪಾಂತರಗೊಳ್ತವೆ. ಅದರ ರೂಪಾಂತರಗಳನ್ನು ಅರ್ಥ ಮಾಡಿಕೊಂಡು ಮುನ್ನೆಚ್ಚರಿಕೆಯಿಂದ ಅದರ ಬಗ್ಗೆ ವ್ಯಾಕ್ಸಿನ್ಗಳನ್ನು ರೂಪಿಸುವುದಕ್ಕಾಗಿಯೇ ಒಂದು ಸಂಸ್ಥೆ ಜಗತ್ತಿನಾದ್ಯಂತ ಮಾಡಿದ್ರೆ, ನಾವು ಆ ಸಂಸ್ಥೆ ಮಾಡೋದಕ್ಕೇ 2021ರ ಜನವರಿ ತನಕ ಟೈಮ್ ತಗೊಂಡ್ವಿ. ಇನ್ಸ್ಕಾಗ್ ಅಂತ ಅಂದ್ಬಿಟ್ಟು ಒಂದು ಸಂಸ್ಥೆಯನ್ನು ಮಾಡಿ ವೈರಾಣು ಪರಿಶೀಲನೆ, ರೂಪಾಂತರ ಪರಿಶೀಲನೆ ಮಾಡುವುದಕ್ಕೆ ಶುರುವಾಯಿತು. ಫೆಬ್ರವರಿ ಅಷ್ಟೊತ್ತಿಗಾಗಲೇ, ಅಲ್ಲ ಅಕ್ಟೋಬರ್ ಅಷ್ಟೊತ್ತಿಗಾಗಲೇ ಭಾರತ 2020ರ ಅಕ್ಟೋಬರ್ ವೇಳೆಗೆ ನಮ್ಮ ದೇಶದಲ್ಲಿ ಎರಡನೇ ಅಲೆ ಬರುವಂತಹ ಎಲ್ಲ ಸೂಚನೆಗಳು ಇದ್ದಾವೆ, ರೂಪಾಂತರಗೊಂಡಂಥ ಈ ಕೋವಿಡ್ ವೈರಾಣು ಬರಲಿದೆ ಅನ್ನೋದನ್ನು ಭಾರತದ ವಿಜ್ಞಾನ ಸಂಸ್ಥೆಯವರು ಸ್ಪಷ್ಟವಾಗಿ ತಮಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಆದರೂ ಕೂಡ 2021ರ ಜನವರಿನಲ್ಲಿ ತಾವು ವರ್ಲ್ಡ್ ಎಕನಾಮಿಕ್ ಫೋರಮ್ನ ಸಭೆಗೆ ಹೋಗಿ ಇಡೀ ಜಗತ್ತಿಗೆ ಮಾರ್ಗದರ್ಶಿಯಾಗಿ ನಾವು ನಡ್ಕೊಂಡಿದ್ದೀವಿ, ಭಾರತದಲ್ಲಿ ಸಂಪೂರ್ಣವಾಗಿ, ಇದು ತಮ್ಮದೇ ಮಾತುಗಳು, ಸಂಪೂರ್ಣವಾಗಿ ಕೋವಿಡನ್ನು ನಿಗ್ರಹಿಸಿದ್ದೀವಿ, ಭಾರತ ಕೋವಿಡನ್ನು ನಿಗ್ರಹಿಸಿದೆ ಅಂತಂದರೆ ಜಗತ್ತೇ ಕೋವಿಡನ್ನು ನಿಗ್ರಹಿಸಿದ ಲೆಕ್ಕ ಅಂತ ಹೇಳಿದ್ರಿ. ಫೆಬ್ರವರಿ ವೇಳೆಗೆ ವ್ಯಾಕ್ಸಿನ್ಗಳು ಒಂದೊಂದಾಗಿ ಒಂದೊಂದಾಗಿ ಮಾರುಕಟ್ಟೆಗೆ ಬರೋದಕ್ಕೆ ಶುರುವಾಯಿತು. ಫೆಬ್ರವರಿನಲ್ಲೇ ದೊಡ್ಡ ಮಟ್ಟದಲ್ಲಿ ಎರಡನೇ ಅಲೆಯ ಕೋವಿಡ್ ದಾಳಿಯೂ ಕೂಡ ಭಾರತದ ಮೇಲೆ ಶುರುವಾಯಿತು. ಇದನ್ನು ತಾವು ಹೇಗೆ ನಿಭಾಯಿಸಿದ್ರಿ? ಮಾರ್ಚ್ ಅಷ್ಟೊತ್ತಿಗೆ ತಮ್ಮದೇ ಈಗ ತಾವೇನು ಹೆಗ್ಗಳಿಕೆ ಹೇಳ್ಕೊಳ್ತಿದ್ದೀರಿ, ಇಡೀ ಭಾರತದ 140 ಕೋಟಿ ಜನರಿಗೆ 2 ಡೋಸನ್ಗಳನ್ನು ಉಚಿತವಾಗಿ ಕೊಟ್ಟು ದೇಶವನ್ನು ಉಳಿಸಿದ್ವಿ ಅಂತ ಕೊಚ್ಕೊಳ್ತಾ ಇದ್ದೀರಿ. ಆದರೆ ತಾವು ಮಾಡಿದ್ದೇನು ವ್ಯಾಕ್ಸಿನ್ ಬಂದಾದ ಮೇಲೆ? ತಮ್ಮ ಈ ವೈದ್ಯಕೀಯ ಕಾರ್ಯದರ್ಶಿಯಾಗಿದ್ದಂಥ VK Pal ಅನ್ನುವಂಥವರು ತಮ್ಮ ಅಧಿಕೃತ ಪ್ರತಿನಿಧಿ, ಸರ್ಕಾರದ ಪ್ರತಿನಿಧಿ, ಪತ್ರಿಕಾಗೋಷ್ಠಿನಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದ್ದೇನಪ್ಪ ಅಂತಂದರೆ, ಭಾರತ ಸರ್ಕಾರ ಉಚಿತವಾಗಿ ವ್ಯಾಕ್ಸಿನನ್ನು ಕೊಡುವುದು 60 ವರ್ಷದ ಮೇಲ್ಪಟ್ಟು, 44ರಿಂದ ಮೇಲ್ಪಟ್ಟು, 60 ವರ್ಷದಿಂದ ಮೇಲ್ಪಟ್ಟು ಮೊದಲಿಗೆ, ಅದಾದಮೇಲೆ 44ರಿಂದ 60 ವರ್ಷದ ಒಳಗಿನವರಿಗೆ ಮತ್ತು ಫ್ರಂಟ್ ಲೈನ್ ವರ್ಕರ್ಸ್ಗೆ, ಇವ್ರುಗಳಿಗೆ ಮಾತ್ರ ಕೊಡ್ತೀವಿ, ಉಳಿದವರು ಅದನ್ನು ಖಾಸಗಿಯವರ ಹತ್ರ ಖರೀದಿಸಬೇಕು ಅಂತ ಅಂದ್ಬಿಟ್ಟು ಸ್ಪಷ್ಟವಾಗಿ ತಮ್ಮ ಸರ್ಕಾರದ ಆದೇಶ ಇತ್ತು. ಹಾಗೆ ನೋಡೋದಾದರೆ ತಾವು ಅದೇ ವೇಳೆಗೆ 2021ರ ಫೆಬ್ರವರಿಯ ಬಜೆಟ್ ಭಾಷಣದಲ್ಲಿ ವ್ಯಾಕ್ಸಿನ್ಗಾಗಿ ಅಂತ 35,000 ಕೋಟಿ ರೂಪಾಯಿ ಎತ್ತಿಡಲಾಗಿದೆ ಅಂತ ಘೋಷಣೆ ಮಾಡಿದ್ರು. ಅದರ ಜೊತೆಗೆ ಭಾರತವನ್ನು ಕೋವಿಡ್ನಿಂದ ಮುಕ್ತ ಮಾಡುವುದಕ್ಕಾಗಿ ಸರ್ಕಾರವೇ ಒಂದು ನಿಧಿಯನ್ನು ಸಂಗ್ರಹಿಸುತ್ತೆ ಅಂತೇಳಿ PM CARES ಅಂತ ಅಂದ್ಬಿಟ್ಟು ಒಂದು ನಿಧಿಯನ್ನು ಸ್ಥಾಪನೆ ಮಾಡಿದ್ರಿ. ಅದು ತಾವೇ ಅದರ ಮುಖ್ಯಸ್ಥರು, ದೇಶದ ಪ್ರಧಾನಿ ಅದರ ಮುಖ್ಯಸ್ಥರು, ದೇಶದ ಗೃಹ ಮಂತ್ರಿ ಅದರ ಸದಸ್ಯರು. ಸರ್ಕಾರಿ ಸಂಸ್ಥೆಯನ್ನು RTI ವ್ಯಾಪ್ತಿಯಿಂದ ಹೊರಗಿಡೋದಕ್ಕೋಸ್ಕರ ಅದು ಸರ್ಕಾರಿ ಸಂಸ್ಥೆ ಅಲ್ಲ, ಖಾಸಗಿ ಟ್ರಸ್ಟು ಅಂತಂದ್ಬಿಟ್ಟು ಹೇಳಿ, ಆದರೆ ಎಲ್ಲ ಸರ್ಕಾರಿ ಉದ್ಯೋಗಗಳು ಕಡ್ಡಾಯವಾಗಿ ಅಲ್ಲಿಗೆ ಹಣವನ್ನು ಒಂದು ದಿನದ 2 ದಿನದ ಕಾರ್ಮಿಕರ ಸಂಬಳವನ್ನು ಕಡ್ಡಾಯವಾಗಿ PM ಕೇರ್ಗೆ ಕೊಡಬೇಕು ಅಂತಂದ್ಬಿಟ್ಟು ಆದೇಶವನ್ನು ಕೊಟ್ಟರು. ಇವತ್ತು ಅದು RTI ವ್ಯಾಪ್ತಿಗೆ ಬರುವುದಿಲ್ಲ ಇತ್ಯಾದಿ ಕಾರಣಗಳಿಗಾಗಿ ಎಷ್ಟು ಕಲೆಕ್ಟ್ ಮಾಡಿದ್ದೀರಾ ನೀವು ಅನ್ನೋದು ಗೊತ್ತಿಲ್ಲ.
ಯಾವ್ಯಾವ ಕಂಪನಿಗಳು, ಸಾರ್ವಜನಿಕ ಕಂಪನಿಗಳು, ನೌಕರರು ಎಷ್ಟೆಷ್ಟು ದುಡ್ಡು ಕೊಟ್ಟಿರ್ಬೋದು ಅಂತ ಗೊತ್ತಿರೋದು ಪಬ್ಲಿಕ್ ಡೊಮೈನ್ನಲ್ಲಿರುವಂತಹ ಮಾಹಿತಿಯನ್ನು ಆಧರಿಸಿ ಅಂದಾಜು ಮಾಡಿದ್ರು ಸುಮಾರು 15,000 ಕೋಟಿ ರೂಪಾಯಿ ಭಾರತದ ಹಣ, ಭಾರತೀಯರ ಹಣ ಅದರಲ್ಲಿ ಜಮಾವಣೆ ಆಗಿದೆ ಸರ್ಕಾರಿ ಆದೇಶದ ಮೇರೆಗೆ. ಆದರೆ ಅದರ ಖರ್ಚು ವೆಚ್ಚ ಮಾತ್ರ ಯಾರೂ ಕೇಳಂಗಿಲ್ಲ. ಆ ರೀತಿ ಅದನ್ನು ಮಾಡಿದ್ರಿ. ಒಂದು 35,000 ಕೋಟಿ ರೂಪಾಯಿ ಬಜೆಟಲ್ಲಿ ಎತ್ತಿಟ್ರಿ. ಅಷ್ಟಾಗಿಯೂ ಕೂಡ ವ್ಯಾಕ್ಸಿನ್ ಮಾತ್ರ ಪದೇ ಪದೇ ತಾವು ಹೇಳ್ತಾ ಇದ್ದಿದ್ದು 44 ವರ್ಷದ ಮೇಲ್ಪಟ್ಟವ್ರಿಗೆ ಕೊಡ್ತೀವಿ, 18 ವರ್ಷದಿಂದ 44 ವಯಸ್ಸಿನ ಒಳಗಿರುವಂತಹ ಅವರು ಸುಮಾರು ಈ ಭಾರತದ 50%ಕ್ಕೂ ಹೆಚ್ಚು ಜನಸಂಖ್ಯೆ ಆಗ್ತಾರೆ, ಅವರು ಖಾಸಗಿ ಆಸ್ಪತ್ರೆಯಲ್ಲಿ ಕೊಂಡುಕೊಳ್ಳತಕ್ಕದ್ದು ಅಂತಂದ್ಬಿಟ್ಟು ತಾವು ಆದೇಶ ಹೊರಡಿಸಿದ್ರು. ಇವೆಲ್ಲವೂ ಕೂಡ ತಮ್ಮದೇ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋನಲ್ಲಿ ಅಧಿಕೃತವಾಗಿ ಕೊಟ್ಟಂಥ ಒಂದು ಮಾಹಿತಿನಲ್ಲಿ ತುಂಬ ಸ್ಪಷ್ಟವಾಗಿದೆ. ಯಾವ ರೀತಿ ನೀವು ಮಾಡಿದ್ರಿ? ಅಲ್ಲಿ ಅಷ್ಟೊತ್ತಿಗಾಗಲೇ ಕೋವ್ಯಾಕ್ಸಿನ್ನು, ಕೋವಿಶೀಲ್ಡು, ಸ್ಪುಟ್ನಿಕ್ಕು ಈ ರೀತಿ 3 ಬಗೆಯ ವ್ಯಾಕ್ಸಿನ್ಗಳು ಲಭ್ಯ ಇತ್ತು. ತಾವು 2021ರ ಏಪ್ರಿಲ್ನಲ್ಲಿ ಪ್ರಕಟಣೆ ಮಾಡಿಸಿದಂಥ ನೀತಿಯ ಪ್ರಕಾರ 18ರಿಂದ 44 ವಯೋಮಾನದ ಯುವಜನರಿಗೆ ಭಾರತ ಸರ್ಕಾರ ಉಚಿತವಾಗಿ ವ್ಯಾಕ್ಸಿನ್ ಸರಬರಾಜು ಮಾಡುವುದಿಲ್ಲ, ಅವರು ಅದನ್ನು ಖಾಸಗಿ ಆಸ್ಪತ್ರೆಗಳಲ್ಲಿ ಕಂಪನಿಗಳು ವಿಧಿಸುವ ದರ ತೆತ್ತು ಖರೀದಿಸಬೇಕು ಅಂತ ಆದೇಶ ಹೊರಡಿಸಿದ್ರಿ. ಕಂಪನಿಗಳು ಯಾವ ದರ ವಿಧಿಸ್ತಾ ಇತ್ತು? ಕೋವಿಶೀಲ್ಡ್ 300 ರೂಪಾಯಿ, ಕೋವ್ಯಾಕ್ಸಿನ್ 1200 ರೂಪಾಯಿ, ಸ್ಪುಟ್ನಿಕ್ 1000 ರೂಪಾಯಿ. ಕೋವ್ಯಾಕ್ಸಿನ್ಗೆ ಭಾರತ ಸರ್ಕಾರ ತನ್ನ ಬೊಕ್ಕಸದಿಂದ 3,500 ಕೋಟಿ ರೂಪಾಯಿ ಕೊಟ್ಟಿತ್ತು ಸಹಾಯಧನ. ಇದಲ್ದಿರೋ ಬಜೆಟಲ್ಲಿ 35,000 ಕೋಟಿ ರೂಪಾಯಿ. ಈಗ ಗೊತ್ತಾಗ್ತಿರೋ ವಿಷಯಗಳೇನು? ಈ ಕೋವಿಡ್ ಕಾಲದಲ್ಲಿ ಚುನಾವಣಾ ಬಾಂಡ್ಗಳು, ಎಲೆಕ್ಟ್ರಲ್ ಬಾಂಡ್ಗಳ ಹಗರಣ ಹೊರಗಡೆ ಬಂದಾದ್ಮೇಲೆ ಒಂದಾದ ಮೇಲೆ ಒಂದು ಗೊತ್ತಾಗ್ತಿರೋದೇನು? ವ್ಯಾಕ್ಸಿನ್ ಬರುವುದಕ್ಕೆ ಮುಂಚೆ ವೈದ್ಯರು ರೆಮಿಡಿಸಿವಿರ್ ಅಂತ ಅಂದ್ಬಿಟ್ಟು ಒಂದು ಔಷಧಿಯನ್ನು ಪ್ರಿಸ್ಕ್ರೈಬ್ ಮಾಡ್ತಿದ್ರು. ಹೆಟ್ರೋಕೆಮಿಕಲ್ಸು, ಟೊರೆಂಟ್ ಫಾರ್ಮಾ ಇವರೆಲ್ಲ ತಮ್ಮ ಆಪ್ತ ಬಂಧುಗಳು. ಅವರುಗಳು ಸರಿಯಾದಂಥ ಪರಿಶೀಲನೆ ಇತ್ಯಾದಿಗಳನ್ನು ಮಾಡದಿರನೆ ಮಾರುಕಟ್ಟೆಯಲ್ಲಿ ಔಷಧಿಗಳನ್ನು ಬಿಟ್ಟರು. ಅದರಿಂದ ಹಲವಾರು ಪರಿಣಾಮಗಳಾದವು. ತಮ್ಮದೇ ಇಲಾಖೆಗಳೇ ತಮ್ಮ ಔಷಧಿಗಳು ಕಳಪೆ ಅಂತ ಅಂದ್ಬಿಟ್ಟು ಅವ್ರಿಗೆ ನೋಟಿಸನ್ನು ಕೊಟ್ಟರು. ನೋಟಿಸ್ ಕೊಟ್ಟಂಥ 2 ದಿನಗಳಲ್ಲಿ ಅವರು 150 ಕೋಟಿ ರೂಪಾಯಿ, 200 ಕೋಟಿ ರೂಪಾಯಿ ಚುನಾವಣಾ ಬಾಂಡ್ ಖರೀದಿ ಮಾಡಿದ್ರು. ಒಂದೇ ವಾರದಲ್ಲಿ ತಮ್ಮ ಪಕ್ಷ ಅದನ್ನು ಚುನಾವಣಾ ಬಾಂಡ್ನ ಎನ್ಕ್ಯಾಶ್ ಮಾಡಿಕೊಳ್ತು. ಇವ್ರ ಮೇಲೆ ಯಾವುದೇ ರೀತಿಯಾದಂಥ ಮುಂದುವರೆದು ಯಾವುದೇ ಪರಿಶೀಲನೆ ಆಗಲಿ, ನೋಟಿಸ್ಗಳಾಗಲಿ ಆಗಲೇ ಇಲ್ಲ. Serum Institute of India Covishield ಅವರು ಚುನಾವಣಾ ಬಾಂಡ್ ಮೂಲಕ ತಮಗೆ ದುಡ್ಡು ಕೊಡಲಿಲ್ಲ, ಟ್ರಸ್ಟ್ಗಳ ಮೂಲಕ ತಮ್ಮ ಚುನಾವಣೆಗೆ ಸುಮಾರು ಒಂದು 150-200 ಕೋಟಿ ರೂಪಾಯಿ ಕೊಟ್ಟರು. ಸರ್ಕಾರವೇ ಅಧಿಕೃತವಾಗಿ ಅವರನ್ನು ಒಂದು ವ್ಯಾಕ್ಸಿನ್ಗೆ 1200 ರೂಪಾಯಿನಲ್ಲಿ ಖರೀದಿ ಮಾಡುವಂತಹ ಒಂದು ಒಪ್ಪಂದಗಳನ್ನು ಮಾಡ್ಕೊಂಡ್ರೆ ಸಾವಿರಾರು ಕೋಟಿ ರೂಪಾಯಿ ಲಾಭ ಬಂತು. ಹೀಗಾಗಿ 2019ಕ್ಕೆ ಸಿರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದ ವಹಿವಾಟು ಎಷ್ಟಿತ್ತು, 2022ಕ್ಕೆ ಅವರ ವಹಿವಾಟು ಎಷ್ಟಿತ್ತು ಅಂತ ನೋಡಿದ್ರೆ 3ರಿಂದ 4 ಪಟ್ಟು ಜಾಸ್ತಿ ಆಗಿದೆ ಅವರ ಲಾಭ. ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸೇಷನ್ ಅವರು ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಇವೆಲ್ಲವೂ ಆದಾಗ ಸುಪ್ರೀಂ ಕೋರ್ಟು ಸ್ವಪ್ರೇರಣೆಯಿಂದ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಳ್ತು. ಯಾಕಂದರೆ ಅಷ್ಟೊತ್ತಿಗಾಗಲೇ ಗಂಗಾ ನದಿಯಲ್ಲಿ ಹೆಣಗಳು ತೇಲ್ತಿದ್ವು. ಮೊದಲನೇ ಕೋವಿಡ್ ಬಂದಾಗ ದಿಢೀರನೆ ಯಾವುದೇ ಮುನ್ಸೂಚನೆ ಕೊಡದೆ, ಅವಾಗ ಅಷ್ಟು ಸಾವಿನ ಸಂಖ್ಯೆಗಳು ಹೆಚ್ಚಿರಲಿಲ್ಲ, ಕೋವಿಡ್ನ ಬಾಧಿತರ ಸಂಖ್ಯೆಯೂ ಹೆಚ್ಚಿರಲಿಲ್ಲ, ದಿಢೀರನೆ ಲಾಕ್ಡೌನ್ನ ಅವಿವೇಕದಿಂದ ತಾವು ಕ್ಲ್ಯಾಂಪ್ ಡೌನ್ ಮಾಡಿದ್ರಿ. ಎರಡನೇ ಅಲೆ ಮಾರ್ಚ್ ಏಪ್ರಿಲ್ನಲ್ಲಿ ಶುರುವಾದಾಗ ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಕೋವಿಡ್ ಬಾಧಿತರು ಶುರುವಾದರು, ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸಾಯೋದಕ್ಕೂ ಶುರು ಮಾಡಿದ್ರು. ಆದರೆ ತಾವು ಮಾತ್ರ ಲಾಕ್ಡೌನ್ ಮಾಡೋದಕ್ಕೆ ರೆಡಿ ಇರಲಿಲ್ಲ ಅವಾಗ. ಯಾಕೆ ಅಂತಂದರೆ ಆಗ 3 ರಾಜ್ಯಗಳಲ್ಲಿ ಚುನಾವಣೆ ಘೋಷಣೆ ಆಗಿತ್ತು. ವಿಶೇಷವಾಗಿ ಪಶ್ಚಿಮ ಬಂಗಾಳ, ತಮಿಳುನಾಡು ಇತ್ಯಾದಿ ಕಡೆ ಚುನಾವಣೆಗಳು ನಡಿಬೇಕಾಗಿತ್ತು, ತಮ್ಮದು ಚುನಾವಣಾ ಪ್ರಚಾರ ಆಗಬೇಕಾಗಿತ್ತು. ಅದರಲ್ಲೂ ಪಶ್ಚಿಮ ಬಂಗಾಳದಲ್ಲಿ 6-7 ಸುತ್ತಿನ ಚುನಾವಣೆಗಳು, ವಿಧಾನಸಭಾ ಚುನಾವಣೆಗಳು 6-7 ಸುತ್ತಿನಲ್ಲಿ ಘೋಷಣೆ ಆಗಿದ್ದರಿಂದ ದೊಡ್ಡ ಸಂಖ್ಯೆಯಲ್ಲಿ ತಾವು ಹೋಗಿ ಅಲ್ಲಿ ಭಾಗವಹಿಸಬೇಕಾಗಿತ್ತು. ಎಲ್ಲಿಯ ತನಕ ಅಂತಂದರೆ, ಮೊದಲನೇ ಅಲೆ ಬಂದಾಗ ಮುನ್ನೆಚ್ಚರಿಕೆಗಾಗಿ ನೀವೆಲ್ಲರೂ ಮನೇಲೇ ಇರಿ, ಹೊರಗೆ ಬರಬೇಡಿ ಅಂತ ಹೇಳಿದಂಥ ತಾವು ಎರಡನೇ ಅಲೆಯಲ್ಲಿ ಮೊದಲನೇ ಅಲೆಗಿಂತ ತೀವ್ರವಾದಂಥ ಬಾಧೆ ಸಂಕಷ್ಟಗಳು ಕಾಣ್ತಿದ್ರು ಕೂಡ ಪಶ್ಚಿಮ ಬಂಗಾಳದಲ್ಲಿ ಚುನಾವಣಾ ರ್ಯಾಲಿಗೆ ಹೋದಾಗ ಕೋವಿಡ್ಗೂ ಕೂಡ ಹೆದರದೆ ಈ ದೊಡ್ಡ ಸಂಖ್ಯೆಯಲ್ಲಿ ಈ ಸಭೆಗೆ ಬಂದಿದ್ದೀರಿ ಅಂತ ಜನರನ್ನು ಅಭಿನಂದಿಸಿದ್ರಿ, ಅಂದರೆ ಪ್ರೋತ್ಸಾಹಿಸಿದ್ರಿ ಕೋವಿಡ್ ಬಂದಾಗ ಅಲ್ಲಿ ಭಾಗವಹಿಸೋದಕ್ಕೆ. ಒಂದು ಕಡೆ ಮೊದಲನೇ ಅಲೆ ಬಂದಾಗ ತಬ್ಲಿಗಿ ಜಮಾತ್ನ ಒಂದು ಮಸೀದಿನಲ್ಲಿ ಮುಸ್ಲಿಮರು ಸೇರ್ಕೊಂಡಿದ್ದಕ್ಕೇನೆ ಅದೇ ಕೇಂದ್ರ ಅಲ್ಲಿಂದಲೇ ಇಡೀ ದೇಶಕ್ಕೆ ಕೋವಿಡ್ ಹರಡ್ತು ಅಂತೇಳಿ ಅದನ್ನು ಕರೋನಾ ಜಿಹಾದ್ ಅಂತೇಳಿ ಕಂಡು ಕಂಡ ಕಡೆ ಮುಸ್ಲಿಮರ ಮೇಲೆ ದ್ವೇಷವನ್ನು ಹುಟ್ಟಿಸೋದಕ್ಕೆ ಈ ಕೋವಿಡ್ ಕರೋನಾ ವೈರಸ್ಸನ್ನು ಕೂಡ ಬಳಸ್ಕೊಂಡ್ರಿ. ಮತ್ತೊಂದು ಕಡೆ 2021ರಲ್ಲಿ ಮೊದಲನೇ ಅಲೆಗಿಂತ ದೊಡ್ಡ ಮಟ್ಟದಲ್ಲಿ ಕೋವಿಡ್ ವ್ಯಾಪಿಸ್ತಿದ್ದಾಗ ಕುಂಭಮೇಳದಲ್ಲಿ ಲಕ್ಷಾಂತರ ಜನ ಬಂದು ಕುಂಭಮೇಳ ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ರಿ. ಆಗ ತಮ್ಮ ಉತ್ತರಾಖಂಡದ BJP ಸರ್ಕಾರ ಹೇಳಿದ್ದೇನಪ್ಪ ಅಂತಂದರೆ, ಗಂಗಾ ಮಾತೆ ನಮ್ಮನ್ನು ಕಾಯ್ತಾಳೆ, ದೇವರು ನಮ್ಮನ್ನು ಕಾಯ್ತಾಳೆ, ಕೋವಿಡ್ ಏನೂ ಆಗೋದಿಲ್ಲ ಅಂತ. ಅಸ್ಸಾಮಿನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಆದರೆ ಇನ್ನೊಂದೆರಡು ಹೆಜ್ಜೆ ಮುಂದೆ ಹೋಗಿ ಅಸ್ಸಾಮಿಗೆ ಬರೋಕ್ಕೆ ಸಾಧ್ಯನೇ ಇಲ್ಲ ಕೋವಿಡ್ಡು.
ಅನುಕೂಲಿಸಿದ್ದೊಂದು, ಪ್ರತಿಕೂಲಿಸಿದ್ದೊಂದು, ತಮಗಿಷ್ಟ ಬಂದಂಗೆ ಮಾಡೋದಕ್ಕೆ ಶುರು ಮಾಡಿದ್ರಿ. ಒಂದು ಕಡೆ ಮೌಢ್ಯ, ಕೋಮುವಾದ, ಮತ್ತೊಂದು ಕಡೆ ಖಾಸಗಿ ಕಂಪನಿಗಳಿಗೆ ಲಾಭವನ್ನು ಜಾಸ್ತಿ ಮಾಡಿಕೊಡ್ಬೇಕು ಅಂತೇಳಿ ನಮ್ಮದೇ ತೆರಿಗೆ ದುಡ್ಡಿನ ಹಣವನ್ನು ಎತ್ತಿಟ್ಟಿದ್ರೂ ಕೂಡ ಅದನ್ನು ಉಚಿತವಾಗಿ ಕೊಡೋದನ್ನು ನಿರಾಕರಿಸ್ತಾ ಖಾಸಗಿನವ್ರಿಗೆ ಲಾಭ ಮಾಡೋಕ್ಕೆ ಬಿಟ್ಕೊಟ್ರಿ. ಆಗ ಸುಪ್ರೀಂ ಕೋರ್ಟು ಸ್ವಪ್ರೇರಣೆಯಿಂದ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ನಿಮಗೆ ನೋಟಿಸ್ ಕೊಡುತ್ತೆ. ಮೇ ತಿಂಗಳಲ್ಲಿ ತಮಗೆ ನೋಟಿಸ್ ಕೊಟ್ಟು ಯಾವ ರೀತಿ ನೀವು ಈ ಯಾತಕ್ಕಾಗಿ 18ರಿಂದ 44 ವಯಸ್ಸಿನ ಮನುಷ್ಯ ಯುವಕ ಯುವತಿಯರಿಗೆ ವ್ಯಾಕ್ಸಿನ್ ಕೊಡೋಕ್ಕಾಗಲ್ಲ, ಬರೀ 44 ವಯಸ್ಸಿನ ಮೇಲ್ಪಟ್ಟವ್ರಿಗೆ ಮಾತ್ರ ಕೊಡ್ತೀವಿ ಅಂಥೇಳಿ ಒಂದು ತಾರತಮ್ಯ ನೀತಿ. ಈ ನೀತಿಗೆ ಬುನಾದಿ ಏನು, ವೈಜ್ಞಾನಿಕ ಬುನಾದಿ ಏನು, ಹಣಕಾಸಿನ ಕಾರಣವೇನು? ಮತ್ತು ಬಜೆಟಲ್ಲಿ ತಾವು 35,000 ಕೋಟಿ ರೂಪಾಯಿ ಇದಕ್ಕೋಸ್ಕರ ಎತ್ತಿಟ್ಟಿದ್ದೀರಿ. ಸೊ ಹೀಗಾಗಿ ಇದಕ್ಕೆ ಉತ್ತರಿಸಿ ಅಂತ ಒಂದು ನಿಮಗೆ ಕಠಿಣವಾದಂಥ ಕಟುವಾದಂಥ ಪದಗಳಲ್ಲಿ ನೋಟಿಸನ್ನು ಕೊಟ್ಟರು. ನೋಟಿಸ್ ಕೊಟ್ಟಾಗ ತಾವು ಅದಕ್ಕೇನು ಉತ್ತರ ಕೊಟ್ರಿ? ಸುಪ್ರೀಂ ಕೋರ್ಟ್ ಇದರಲ್ಲಿ ಮಧ್ಯಪ್ರವೇಶ ಮಾಡೋಂಗಿಲ್ಲ, ಇದೊಂದು ಜಾಗತಿಕವಾದಂಥ ಬಿಕ್ಕಟ್ಟು, ಈ ಬಿಕ್ಕಟ್ಟನ್ನು ನಿವಾರಣೆ ಮಾಡುವುದಕ್ಕೆ ಸರ್ಕಾರ ತನ್ನ ಮಿತಿಯಲ್ಲಿ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಜನರ ಹಿತಾಸಕ್ತಿಯಿಂದಲೇ ಆ ಪ್ರಯತ್ನವನ್ನು ಮಾಡ್ತಾ ಇದೆ. ಈ ಪ್ರಯತ್ನಕ್ಕೆ ತಮ್ಮದೇನಾದರೂ ಆದೇಶಗಳು ಅಡ್ಡ ಬಂದರೆ ಇದರಿಂದ ತೀರಾ ಅನಾಹುತ ಆಗುತ್ತೆ, ಆದ್ದರಿಂದ ಸುಪ್ರೀಂ ಕೋರ್ಟ್ ಇದಕ್ಕೆ ಮಧ್ಯಪ್ರವೇಶ ಮಾಡಬಾರ್ದು ಅಂತ ನೀವು ಉತ್ತರ ಕೊಟ್ಟರೆ ವಿನಃ ಸುಪ್ರೀಂ ಕೋರ್ಟ್ ಕೇಳಿದಂಥ ಪ್ರಶ್ನೆಗಳಿಗೆ ಏನೂ ಉತ್ತರ ಕೊಡಲಿಲ್ಲ. ಆಗ ಸುಪ್ರೀಂ ಕೋರ್ಟು ತುಂಬ ಸ್ಪಷ್ಟವಾಗಿ ಹೇಳಿದ್ದೇನಪ್ಪ ಅಂದರೆ, our constitution does not envisage court to be silent spectators when constitutional rights of citizens are infringed by executive policies. ನಮ್ಮ ಸಂವಿಧಾನದ ಪ್ರಕಾರ ಒಂದು ಸರ್ಕಾರ ಜನರ ಬದುಕುವ ಹಕ್ಕುಗಳ ಮೇಲೆ ದಾಳಿ ಮಾಡ್ತಿರ್ಬೇಕಾದ್ರೆ ಮೂಕ ಪ್ರೇಕ್ಷಕರಾಗಿ ಸುಮ್ಮನೆ ಕೂತ್ಕೋಬೇಕು ಅಂತ ಅಂದ್ಬಿಟ್ಟು ನಮ್ಮ ಸಂವಿಧಾನರು ನಮಗೆ ಹೇಳಿಲ್ಲ. Judicial review and soliciting constitutional justification for policies formulated by the executive is an essential function. ಆದ್ದರಿಂದ ಸರ್ಕಾರ ಮಾಡುವಂತಹ ನೀತಿಗಳಿಗೆ ಇರುವಂತಹ ಸಾಂವಿಧಾನಿಕ ಸಮರ್ಥನೆ ಏನು ಮತ್ತು ಅದು ನ್ಯಾಯಿಕವಾದಂಥ ಒಂದು ಪರಾಮರ್ಶೆಗೆ ಗುರಿಯಾಗಬೇಕಾಗಿರುವುದು ಅತ್ಯಗತ್ಯವಾದದ್ದು. Which the courts are entrusted to perform. ಸಂವಿಧಾನ ಇದನ್ನು ಮಾಡಬೇಕು ಅಂತಲೇ ಕೋರ್ಟ್ಗಳನ್ನು ಮಾಡಿರುವಂಥದ್ದು. ಹೀಗಾಗಿ ನೀವು ಕೂಡ ಕೋವಿಡ್ ನಿರ್ವಹಣೆಯಲ್ಲಿ ಒಂದು ನೀತಿಯನ್ನು ಅನುಸರಿಸ್ತಿದ್ದೀರಿ. ಅದರಲ್ಲಿ ನಮಗೆ ಎದ್ದು ಕಾಣುತ್ತಿರುವುದು ಒಂದು ದೇಶದ ಬಹುಸಂಖ್ಯಾತರಿಗೆ ನೀವು ಉಚಿತವಾಗಿ ಕೊಡ್ತಾ ಇಲ್ಲ, ಅದಕ್ಕಾಗಿ ದುಡ್ಡೆತ್ತಿಟ್ಟರೂ ಕೊಡ್ತಾ ಇಲ್ಲ, ಕೆಲವ್ರಿಗೆ ಮಾತ್ರ ಕೊಡ್ತಿದ್ದೀರಿ ಮತ್ತು ಆ ನೀತಿಗೆ ಯಾವುದೇ ಸಮರ್ಥನೆ ಇಲ್ಲ.
ಮೂರು ಬಗೆಯ ಡಿಫರೆನ್ಷಿಯಲ್ ಪ್ರೈಸಿಂಗ್ ಪಾಲಿಸಿ ಇದೆ. ಜೀವರಕ್ಷಕವಾದಂಥ ಕೋವಿಡ್ ವ್ಯಾಕ್ಸಿನ್ಗೆ ಒಬ್ಬರು 1000 ರೂಪಾಯಿಗೆ ಮಾರೋದೇನು, ಒಬ್ಬರು 200 ರೂಪಾಯಿಗೆ ಮಾರೋದೇನು, ಒಬ್ಬರು 1200 ರೂಪಾಯಿಗೆ ಮಾರೋದೇನು? ಒಂದು ಸರ್ಕಾರ ಒಂದು ಜೀವರಕ್ಷಕ ಔಷಧಿಯನ್ನು ಈ ರೀತಿ ಮಾರುಕಟ್ಟೆಯಲ್ಲಿ ಲಾಭ ಮಾಡ್ಕೊಳ್ಳೋದಕ್ಕೆ ಹೆಂಗೆ ಅವಕಾಶ ಕೊಡುತ್ತೆ? ಈ ರೀತಿ ತಾರತಮ್ಯ ನೀತಿಗಳನ್ನು ಸಾಂವಿಧಾನಿಕ ಸಮರ್ಥನೆ ಇಲ್ದಿರಬೇಕಾದ್ರೆ ನಾವು ಮಧ್ಯಪ್ರವೇಶ ಮಾಡಿ ಪ್ರಶ್ನಿಸಲೇಬೇಕು ಅಂತ ಹೇಳಿ ಜೂನ್ 2ನೇ ತಾರೀಕು ಇನ್ನೂ ನಿರ್ದಿಷ್ಟವಾಗಿ ಅವರ ಆದೇಶ ಕೊಡೋದೇನಪ್ಪ ಅಂದರೆ, ಜೂನ್ 2, 2021ಕ್ಕೆ, "Hence, due to the importance of vaccinating individuals in the 18 to 44 age group, the policy of the central government for conducting free vaccination themselves for groups under the first two phases and replacing it with the paid vaccination by the state and UT governments and private hospital for the persons between 18 to 45 years is prima facie arbitrary and irrational." ಆದ್ದರಿಂದ 18ರಿಂದ 44 ವಯೋಮಾನದ ಗುಂಪಿಗೆ ಸೇರುವಂಥವ್ರಿಗೆ ನಾವು ವ್ಯಾಕ್ಸಿನ್ ಕೊಡೋದಿಲ್ಲ, ಫ್ರಂಟ್ಲೈನ್ ವರ್ಕರ್ಸ್ಗೆ ಮತ್ತು ವೃದ್ಧದಲ್ಲಿರೋರ್ಗೆ ಮಾತ್ರ ನಾವು ಕೊಡ್ತೀವಿ. ಇವರು ಒಂದು ಖಾಸಗಿ ಆಸ್ಪತ್ರೆಯಿಂದ ಕೊಂಡ್ಕೋಬೇಕು ಅಥವಾ ಅವರು ಬೇರೆ ತಮ್ಮ ರಾಜ್ಯ ಸರ್ಕಾರಗಳಿಂದ ಅದನ್ನು ಪಡ್ಕೊಳ್ಬೇಕು ಅಂತ ತಾವು ಮಾಡಿರುವಂತಹ ನೀತಿಗೆ ಅದು ಯಾವುದೇ ಸಮರ್ಥನೆಯೂ ಇಲ್ಲ, ತಾರ್ಕಿಕವಾಗಿಯೂ ಇಲ್ಲ ಮತ್ತು ಬಹಳ ಬೇಕಾಬಿಟ್ಟಿಯಾಗಿದೆ ಅಂತ ಮೇಲ್ನೋಟಕ್ಕೆ ಎದ್ದು ಕಾಣುತ್ತೆ. ಆದ್ದರಿಂದ ತಾವು ಕೂಡಲೇ 2 ವಾರದ ಒಳಗಡೆ, ಇದು 2020ರ ಜೂನ್ 2ಕ್ಕೆ ಸುಪ್ರೀಂ ಕೋರ್ಟ್ನ ತ್ರಿಸದಸ್ಯ ಪೀಠ ಸರ್ಕಾರಕ್ಕೆ, ಅಂದರೆ ತಮ್ಮ ಸರ್ಕಾರಕ್ಕೆ ಕೊಡುವ ವಾರ್ನಿಂಗ್ ಏನಪ್ಪ ಅಂತಂದರೆ, ಮುಂದಿನ 2 ವಾರದ ಒಳಗಡೆ ನೀವು 2021ರ ಬಜೆಟ್ಟಿನಲ್ಲಿ ಉಚಿತವಾಗಿ ವ್ಯಾಕ್ಸಿನ್ ಕೊಡುವುದಕ್ಕಾಗಿ ಅಂತ ಎತ್ತಿಟ್ಟಂಥ 35,000 ಕೋಟಿ ರೂಪಾಯಿಗಳನ್ನು ಯಾವ ರೀತಿ ವ್ಯಯ ಮಾಡಿದ್ರಿ ಅಂಥೇಳಿ, ಯಾವ ಕಂಪನಿಗೆ ಎಷ್ಟು ದುಡ್ಡು ಕೊಟ್ರಿ, ಯಾವ ಯಾವ ಕೊಟ್ರಿ ಅಂತ ಸಂಪೂರ್ಣ ವಿವರಗಳನ್ನು 2 ವಾರದ ಒಳಗಡೆ ನಮ್ಮ ಮುಂದೆ ಹಾಜರುಪಡಿಸತಕ್ಕದ್ದು ಅಂತ ಸುಪ್ರೀಂ ಕೋರ್ಟ್ನ ತ್ರಿಸದಸ್ಯ ಪೀಠ ಆದೇಶ ಕೊಡ್ತು ಜೂನ್ 2ನೇ ತಾರೀಕಿಗೆ. ಈ ಆದೇಶವನ್ನು ನೀವು ಕಂಪ್ಲೈ ಮಾಡಬೇಕು ಅಂದರೆ ತಮ್ಮ ಎಲ್ಲ ಹಗರಣಗಳು, ಚುನಾವಣಾ ಬಾಂಡ್ ಹಗರಣ ಬರೋಕ್ಕೆ ಮುಂಚೆನೇ ನಿಮ್ಮ ಹಗರಣ ಬಯಲು ಬರ್ತಿತ್ತು. ಆದ್ದರಿಂದ ಜೂನ್ 7ಕ್ಕೆ ತಾವೇನು ಆದೇಶ ಮಾಡಿದ್ರಿ, 2021ರ ಜೂನ್ 7ರಿಂದ ಈ ದೇಶದ ಎಲ್ಲರಿಗೂ ಕೂಡ ಉಚಿತವಾಗಿ ವ್ಯಾಕ್ಸಿನ್ ಕೊಡಲಾಗುವುದು ಅಂತ ಆದೇಶವನ್ನು ಮಾಡಿ ಬಚಾವಾದ್ರಿ. 35,000 ಕೋಟಿ ರೂಪಾಯಿ ಹೇಗೆ ನೀವು ಖರ್ಚು ಮಾಡಿದ್ರಿ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ವರದಿ ಕೊಟ್ಟು ನಿಮ್ಮನ್ನು ನೀವೇ ಬಯಲು ಮಾಡ್ಕೊಳ್ಳೋದ್ರಿಂದ ಬಚಾವ್ ಮಾಡಿದ್ರಿ. ಹೀಗಾಗಿ ತಾವು ಕೋವಿಡ್ ವ್ಯಾಕ್ಸಿನ್ನನ್ನು ಕೊಟ್ಟಿದ್ದು ಸ್ವಪ್ರೇರಣೆಯಿಂದಲ್ಲ, ಈ ದೇಶದ ಜನರನ್ನು ಉಳಿಸ್ಬೇಕು ಅಂತಲ್ಲ, ಅದು ತಮ್ಮ ನಿರ್ಧಾರ ಅಲ್ಲವೇ ಅಲ್ಲ.
ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿ 35,000 ಕೋಟಿ ರೂಪಾಯಿ ಲೆಕ್ಕ ಕೇಳಿರಲಿಲ್ಲ ಅಂತಂದರೆ, ತಾವು ಅದಕ್ಕೆ ಮುಂಚೆನೇ ಕೊಟ್ಟಂಥ ಅಫಿಡವಿಟ್ನಲ್ಲಿ ಸ್ಪಷ್ಟವಾಗಿ ಹೇಳಿದಂತೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಬಾರ್ದು, ನಾವು ಹೀಗೇ ಮಾಡ್ಕೊಂಡು ಹೋಗ್ತೀವಿ ಅಂತ ನೀವೇನು ಹೇಳಿದ್ರಿ ಅದನ್ನೇ ಮಾಡಿರ್ತಿದ್ರಿ. ಅದಾದ ನಂತರ ಕೊಡಲೇಬೇಕಾಗಿತ್ತು ವ್ಯಾಕ್ಸಿನ್ನು. ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ನೀವು ವ್ಯಾಕ್ಸಿನ್ ಕೊಡಬೇಕಾಗಿದ್ದನ್ನು ಇವತ್ತು ಜನರಿಂದ ಮುಚ್ಚಿಟ್ಟು ಮೋದಿಯವರಿಂದ ಈ ದೇಶ ಉಳೀತು ಅಂತ ಅಂದ್ಬಿಟ್ಟು ಹೇಳ್ತಿರೋದೇನಿದೆ, ಇದು ಆತ್ಮಸಾಕ್ಷಿ ಇರುವವರು ಆಡುವ ಮಾತ. ನಿಮಗೆ ಕಿಂಚಿತ್ತೂ ಪಶ್ಚಾತ್ತಾಪ ಇಲ್ವಾ? 35 ಲಕ್ಷ ಜನ ತಮ್ಮ ಪರದೆಯ ಮೇಲೆ ಒಂದು ಗ್ರಾಫ್ ಬರುತ್ತೆ, ನೀವು ನೋಡ್ಬೋದು ಕೋವಿಡ್ನ ಅವಧಿನಲ್ಲಿ ಯಾವ್ಯಾವ ದೇಶಗಳಲ್ಲಿ ಎಷ್ಟು ಜನ ಸತ್ತರು ಅಂತೇಳಿ. ಇದನ್ನು ಯಾವ ಆಧಾರದಲ್ಲಿ ಮಾಡ್ತಾರೆ? ಕೋವಿಡ್ ಬರಲಿಲ್ಲ ಅಂತಂದರೆ ಸರಾಸರಿ ಸಾವು ಒಂದಿರುತ್ತೆ, ಒಂದು ವರ್ಷಕ್ಕೆ ಇಷ್ಟು ಜನ ನಮ್ಮ ದೇಶದಲ್ಲೂ ಸಾಯ್ತಾರೆ, ಎಲ್ಲ ದೇಶಗಳಲ್ಲೂ ಸಾಯ್ತಾರೆ. ಆದರೆ ಸರಾಸರಿ ಸಾವಿಗಿಂತ ಹೆಚ್ಚಿನ ಸಾವುಗಳೇನಿದ್ದಾವೆ ಅದನ್ನು ಕೋವಿಡ್ನ ಸಾವುಗಳು ಅಂತಂದ್ಬಿಟ್ಟು ಸಮೀಕರಿಸಲಾಗತ್ತೆ. ಅದರಲ್ಲಿ ನೀವು ನೋಡಿದ್ರೆ ಇಂಡೋನೇಷ್ಯಾದಲ್ಲಿ 7,36,000, ಬ್ರೆಜಿಲ್ನಲ್ಲಿ 7,92,000, ಮೆಕ್ಸಿಕೋದಲ್ಲಿ 7,98,000, ರಷ್ಯಾದಲ್ಲಿ 10,70,000, ಅಮೇರಿಕಾದಲ್ಲಿ 11 ಲಕ್ಷ, ಇಂಡಿಯಾದಲ್ಲಿ 40,70,000 ಅಧಿಕ ಸಾವುಗಳು ಸಂಭವಿಸಿದವೆ. ಕಾಲಕ್ಕೆ ಸರಿಯಾಗಿ ವ್ಯಾಕ್ಸಿನ್ ಕೊಟ್ಟಿದ್ದಿದ್ರೆ, ಲಾಕ್ಡೌನ್ ಅಂತ ಅವಿವೇಕಿ ಹುಚ್ಚುತನದ ಕಾರ್ಯಕ್ರಮಗಳನ್ನು ಮಾಡದೆ, ಈ ಮೌಢ್ಯ ತಟ್ಟೆ ಬಡಿಯೋದು, ಜಾಗಟೆ ಬಡಿಯೋದು, ಆ ಮೌಢ್ಯಕ್ಕೆ ಗುರಿಯಾಗೋ ಥರ ಮಾಡದೆ, ಜನರ ಇಮ್ಯುನಿಟಿಯನ್ನು ಜಾಸ್ತಿ ಮಾಡ್ತಾ ಅವ್ರಿಗೆ ಪೌಷ್ಟಿಕಾಂಶ ತಕ್ಷಣದ ಬೇಕಾಗಿರುವ ಔಷಧೋಪಚಾರವನ್ನು ಉಚಿತವಾಗಿ ಕೊಡುವ ರೀತಿ ಮಾಡಿದ್ದಿದ್ರೆ, ಬೇರೆ ಎಲ್ಲ ದೇಶಗಳಲ್ಲಿ ಮಾಡಿದ್ದಾರೆ. ದೊಡ್ಡ ದೊಡ್ಡ ಬಂಡವಾಳಶಾಹಿ ದೇಶಗಳು ಕೂಡ ಕೋವಿಡ್ ಅವಧಿನಲ್ಲಿ ಇಡೀ ವೈದ್ಯಕೀಯ ವ್ಯವಸ್ಥೆಯನ್ನು ರಾಷ್ಟ್ರೀಕರಣ ಮಾಡಿದ್ದಾರೆ. ಸ್ಪೈನ್ ಮತ್ತು ಇಟಲಿ ಅದಕ್ಕೆ ದೊಡ್ಡ ಉದಾಹರಣೆ, ಸೌತ್ ಕೊರಿಯಾ ಅದಕ್ಕೆ ದೊಡ್ಡ ಉದಾಹರಣೆ. ಬದಲಿಗೆ ತಾವೇನು ಮಾಡಿದ್ರಿ? ಈ ರೀತಿ ಹೆಣಗಳು ಬೀಳ್ತಿದ್ರು ಕೂಡ, ಗಂಗಾ ನದಿನಲ್ಲಿ ಹೆಣಗಳು ತೇಲ್ತಿದ್ರು ಕೂಡ ಅದರಲ್ಲೂ ಲಾಭ ಮಾಡ್ಕೊಳ್ಳೋದಕ್ಕೆ ಖಾಸಗಿ ಕಂಪ್ನಿಗಳಿಗೆ ಅವಕಾಶ ಮಾಡಿಕೊಟ್ರಿ, ಕಾರ್ಪೊರೇಟ್ ಕಿರಾತಕರಿಗೆ ಅವಕಾಶ ಮಾಡಿಕೊಟ್ರಿ. ಇಷ್ಟೆಲ್ಲ ಈ ದೇಶವನ್ನು ಕೋವಿಡ್ಡಲ್ಲಿ ನಲುಗಿ ಸಂಕಟಕ್ಕೆ ಗುರಿ ಮಾಡಿರುವ ನೀವು ಕೋವಿಡ್ಡಿಂದ ದೇಶ ಉಳಿಸಿದ್ವಿ ಅಂತಂದ್ಬಿಟ್ಟು ಮತ್ತೆ ಕೊಚ್ಕೊಳ್ತೀರಾ ಅಂತಂದರೆ ತಾವು ಪ್ರಧಾನಿಯಾಗುವುದಕ್ಕೆ ಮಾತ್ರ ಅಲ್ಲ, ಒಬ್ಬ ಸಹಜ ಸಂವೇದನೆಯುಳ್ಳ ಪಶ್ಚಾತ್ತಾಪವುಳ್ಳ ಮನುಷ್ಯರ ಅನ್ನೋ ಪ್ರಶ್ನೆ ಈ ದೇಶದ ಜನರಿಗೆ ಬರಲೇಬೇಕಲ್ವ? ಉತ್ತರಿಸಿ ಪ್ರೈಮ್ ಮಿನಿಸ್ಟರ್. ನಮಸ್ಕಾರ.